ಬಂದಿಲ್ಲ, ನಾನು ಸುಂಟಿಕೊಪ್ಪಯಿಂದ ಬಂದಿದ್ದೀನಿ ಗಾಡಿ ಚೇಂಜ್ ಮಾಡ್ಕೊಂಡು.
ಅವ್ರು ಇಲ್ಲ ಅವನೇ ಇದಕ್ಕೆ ಮಡಿ ಇಲ್ಲ ಇಲ್ಲ, ಅವನು ಅವನ ಕಾಲು ಹಿಂಭಾಗ ಬರುತ್ತೆ.
ಅವ್ರ ಮನೆಯವ್ರು ಬೇರೆ ಯಾರ್ದು ಫೋನ್ ನಂಬರ್ ಇಲ್ವಾ? ಮನೆಯಲ್ಲಿ ಬರುತ್ತೆ. ಕಳ್ಸಿ, ನಿಮ್ಮ ಮಕ್ಳು ಯಾರು ಹುಡುಗರು ಇದಾರಲ್ಲ ಮನೇಲಿ.
ಇಲ್ಲ, ಅವನು ಇಲ್ಲ, ಮನೆಯಲ್ಲಿ ಇದ್ದಿದ್ರೆ ನಾನೇ ಕಳಿಸ್ತಿದ್ದೆ ಅಲ್ಲ ಈಗ.
ಹಾ?
ಇಲ್ಲ, ಗಾಡಿನೂ ಇತ್ತು, ನಾನೇ
ನೀವು ಊಟ ಮಾಡಿ ನಿದ್ದೆ ಮಾಡೋ ತನಕ ನಾನ್ ಕಾಯಕ್ ಆಗಲ್ಲಮ್ಮ.
ವೀಕ್ಷಕರೇ, Asapa Times ಸ್ವಾಗತ. ಇನ್ನು ಮುಂದೆ ಬಿಪಿಎಲ್ ಕಾರ್ಡ್ದಾರರಿಗೆ ಮತ್ತು ಅಂತ್ಯೋದಯ ಅನ್ನ ಯೋಜನೆ ಕಾರ್ಡ್ ಹೊಂದಿರುವಂತವರಿಗೆ ರಾಜ್ಯ ಸರ್ಕಾರ ಅಕ್ಕಿ ಕೊಡುವುದಿಲ್ಲ. ಮೇಲಿನ ಮಾತು ಕೇಳಿ ಶಾಕ್ ಆಗಬೇಡಿ. ಅಕ್ಕಿ ಕೊಡುವುದಿಲ್ಲ ಅಂದ ಮಾತ್ರಕ್ಕೆ ಏನು ನೀಡುತ್ತಿಲ್ಲ ಅಂತ ಅಲ್ಲ, ಬದಲಾಗಿ ಅಕ್ಕಿಯ ಬದಲು ಇಂದಿರಾ ಕಿಟ್ ಅನ್ನುವ ಹೊಸ ಯೋಜನೆಯನ್ನು ಜಾರಿಗೊಳಿಸುತ್ತಿದೆ. ಏನಿದು ಇಂದಿರಾ ಯೋಜನೆ, ಅದರಲ್ಲಿ ಯಾವ ಯಾವ ಪದಾರ್ಥಗಳು ಒಳಗೊಂಡಿರುತ್ತದೆ ಮತ್ತೆ ಯಾಕಾಗಿ ಈ ಯೋಜನೆಯನ್ನು ಜಾರಿಗೆಗೊಳಿಸಲಾಗುತ್ತಿದೆ ಅಂತ ಈ ವಿಡಿಯೋದ ಮೂಲಕ ನಿಮಗೆ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯವಾಗ್ತದೆ. ಅದೇ ರೀತಿ ಈ ವಿಡಿಯೋವನ್ನು ಲೈಕ್ ಮತ್ತು ಕಮೆಂಟ್ ಮಾಡಲು ಮರೆಯದಿರಿ. ವೀಕ್ಷಕರೇ, ಈ ಮೊದಲು ಬಿಪಿಎಲ್ ಕಾರ್ಡ್ದಾರರಿಗೆ ಮತ್ತು ಎಎವೈ ಕಾರ್ಡ್ದಾರರಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವತಿಯಿಂದ ತಲಾ ಐದು ಪ್ಲಸ್ ಐದು ಕೆಜಿಯಂತೆ ಹತ್ತು ಕೆಜಿ ಅಕ್ಕಿಯನ್ನು ನೀಡಲಾಗುತ್ತಿತ್ತು. ಆದರೆ ಸರ್ಕಾರ ಹಸಿವು ಮುಕ್ತ ರಾಜ್ಯವನ್ನಾಗಿಸಲು ಈ ಯೋಜನೆ ರೂಪಿಸಿದರೆ ರಾಜ್ಯದ ಹಲವು ಕಡೆ ಈ ಅಕ್ಕಿಯನ್ನು ಮಾರಾಟ ಮಾಡುವ ಪ್ರಕರಣಗಳು ಬೆಳಕಿಗೆ ಬಂದಿದೆ. ಕೆಲವು ಕಡೆ ಏನಾಗುತ್ತಿದೆ ಅಂದರೆ ಸೊಸೈಟಿಯಿಂದ ಅಕ್ಕಿಯನ್ನು ಪಡೆದು ಮನೆಯಲ್ಲಿ ಬಳಕೆ ಮಾಡದೆ ಅಥವಾ ಸರ್ಕಾರ ನೀಡುವ ಅಕ್ಕಿ ಅಗತ್ಯಕ್ಕಿಂತ ಹೆಚ್ಚು ಸಿಕ್ಕಾಗ ಅದನ್ನು ಮಾರಾಟ ಮಾಡುವವರು ಇದ್ದಾರೆ. ಇನ್ನು ಕೆಲವರು ಸರ್ಕಾರದಿಂದ ಫ್ರೀಯಾಗಿ ಸಿಕ್ಕಿದ್ದು ಅಂತ ಹುಳ ಬರುವ ತನಕ ಮೂಲೆಯಲ್ಲಿರಿಸಿ ಆಮೇಲೆ ಕೋಳಿಗೆ ಹಸುವಿಗೆ ಹಾಕುವುದು ಕಾಣುತ್ತಿದ್ದೇವೆ. ಬಹುಶಃ ಇದು ಸರ್ಕಾರದ ಭಾಗ್ಯಗಳ ಆಸೆಗೆ ಬಿದ್ದು ಬಿಪಿಎಲ್ ಅಕ್ರಮವಾಗಿ ಕಾರ್ಡ್ ಮಾಡಿಸಿಕೊಂಡವರ ಮನೆಯಲ್ಲಿ ಹೆಚ್ಚಾಗಿ ಕಾಣಸಿಗುವಂತಹ ದೃಶ್ಯಗಳು. ಸರ್ಕಾರ ಕೊಡುವ ಅಕ್ಕಿಯಿಂದ ಅನ್ನ ಮಾಡಿ ತಿನ್ನುವ ಅದೆಷ್ಟೋ ಲಕ್ಷಾಂತರ ಕುಟುಂಬಗಳು ಒಂದು ಕಡೆಯಾದರೆ, ಇನ್ನು ಕಷ್ಟಪಡದೆ ಸಿಕ್ಕ ಅಕ್ಕಿ ಅಲ್ವಾ ಅಂತ ವೇಸ್ಟ್ ಮಾಡುವ ಜನರು ಇನ್ನೊಂದು ಕಡೆ ಇದ್ದಾರೆ ಅನ್ನುವುದನ್ನು ನಾವು ಒಪ್ಪಲೇಬೇಕಾಗುವ ವಿಚಾರ. ಅದರಿಂದ ಇಂತಹ ಪ್ರಕರಣಗಳನ್ನು ತಡೆಗಟ್ಟಲು ರಾಜ್ಯ ಸರ್ಕಾರ ಮುಂದಾಗಿದ್ದು, ಅದಕ್ಕೆ ಕೇಂದ್ರದಿಂದ ಬರುವ ಐದು ಕೆಜಿ ಅಕ್ಕಿಯ ಜೊತೆಗೆ ರಾಜ್ಯದಿಂದ ಅಕ್ಕಿಯ ಬದಲು ಇಂದಿರಾ ಕಿಟ್ ಅನ್ನುವ ಆಹಾರ ಪದಾರ್ಥಗಳ ಕಿಟ್ ಅನ್ನು ಕೊಡಲಾಗುತ್ತದೆ. ಈ ಕಿಟ್ನಲ್ಲಿ ಒಂದು ಕೆಜಿ ತೊಗರಿಬೇಳೆ, ಒಂದು ಕೆಜಿ ಹೆಸರು, ಒಂದು ಲೀಟರ್ ಅಡಿಗೆ ಎಣ್ಣೆ, ಒಂದು ಕೆಜಿ ಉಪ್ಪು, ಒಂದು ಕೆಜಿ ಸಕ್ಕರೆ ಸೇರಿದಂತೆ ಐದು ಅಗತ್ಯ ವಸ್ತುಗಳನ್ನು ಒಳಗೊಂಡಿರುತ್ತದೆ. ಇನ್ನು ಈ ಬಗ್ಗೆ ಸಾಕಷ್ಟು ರಾಜಕೀಯ ಚರ್ಚೆಗಳು ನಡೆಯುತ್ತಿದ್ದು, ವಿರೋಧ ಪಕ್ಷಗಳು ಟೀಕೆಯನ್ನು ಶುರು ಮಾಡಿದೆ. ಆದರೆ ರಾಜ್ಯ ಸರ್ಕಾರ ತನ್ನ ನಡೆಯನ್ನು ಸಮರ್ಥಿಸಿಕೊಂಡಿದ್ದು, ಅಕ್ಕಿಯ ಜೊತೆಗೆ ಪೋಷಕಾಂಶಕ್ಕಾಗಿ ಈ ಯೋಜನೆಯನ್ನು ರೂಪಿಸಲಾಗಿದ್ದು, ಇದರಿಂದ ಅಕ್ಕಿಯನ್ನು ಬ್ಲ್ಯಾಕ್ ಅಲ್ಲಿ ಮಾರಾಟ ಮಾಡುವ ದಂಧೆ ನಿಲ್ಲುತ್ತದೆ ಎಂದು ಹೇಳಿಕೆ ಕೊಟ್ಟಿದೆ. ಕೆಲವರು ಅಕ್ಕಿಯ ಪ್ರಮಾಣ ಕಡಿಮೆ ಆಗಿದೆ ಎಂದು ವಾದ ಮಾಡಿದರೆ, ಇನ್ನು ಕೆಲವರು ಈ ಯೋಜನೆಯನ್ನು ಸ್ವಾಗತ ಮಾಡಿದ್ದಾರೆ. ಒಂದು ಲೆಕ್ಕದಲ್ಲಿ ಈಗ ಅಕ್ಕಿಗಿಂತ ಸಾಂಬಾರಿಗೆ ಹೆಚ್ಚು ಖರ್ಚಾಗುವುದು. ಸರ್ಕಾರದ ಈ ಯೋಜನೆ ಬಹಳಷ್ಟು ಕುಟುಂಬಗಳಿಗೆ ಸಹಾಯ ಆಗ್ತದೆ.
ಹಾಂ, ಇಲ್ಲೇ ಇದೆ ಸರ್. ಸರ್, ಏನೋ ರೈಸ್ ಸರ್? ಅಕ್ಕಿ ಸರ್ ಒಂದು
ಹತ್ತು ಹದಿನೈದು
ಪ್ರೊಡ್ಯೂಸ್ ಮೇಡಮ್, ತಮ್ಮ ಸ್ವಾತಿ ಸರ್.
ಸ್ವಾತಿ.
ಅದಕ್ಕೆ ಅವ್ರು ಮಾತಾಡ್ ಮಾಡ್ಕೊಂಡು.
ನಮಸ್ತೆ, ನಾನು ಕುಶಾಲನಗರ ಫುಡ್ ಇನ್ಸ್ಪೆಕ್ಟರ್. ಇವತ್ತು ಒಂದು ಫೋನ್ ಕಾಲ್ನಲ್ಲಿ ಒಂದು ಕಂಪ್ಲೇಂಟ್ ಬಂತು, ಶುಂಠಿಕೊಪ್ಪದಲ್ಲಿ ಈ ತರ ಮನೆ ಮನೆಯಿಂದ ಅಕ್ಕಿ ಇದು ಮಾಡ್ತಾ ಇದ್ದಾರೆ ಅಂತ. ನಾವು ಕುಶಾಲನಗರ ಆಫೀಸಿಂದ ಶುಂಠಿಕೊಪ್ಪ ತನಕ ಹೋಗೋಷ್ಟ್ರೊಳಗಡೆ ಆಲ್ರೆಡಿ ಗಾಡಿ ಮಡಿಕೇರಿ ಕುಶಾಲನಗರ ಹೈವೇಲಿ ಇತ್ತು. ಸೊ ಅಲ್ಲಿಂದ ವೆಹಿಕಲ್ ಚೇಸ್ ಮಾಡ್ಕೊಂಡು ಬಂದು ಇಲ್ಲಿ ಬರುವಾಗ ಕುಶಾಲನಗರ ಸುಂದರನಗರ ಜಂಕ್ಷನ್ ಗೊಂದಿಬಸ್ನಲ್ಲಿ ಈ ಮನೆ ಮುಂದೆ ಅಕ್ಕಿನ ಅವರು ಕದ್ದು ಮಾರಾಟ ಮಾಡ್ತಾ ಇದ್ದಿದ್ದು, ಕಾಳಸಂತೆಗೆ ತಗೊಂಡು ಹೋಗ್ತಾ ಇದ್ದಿದ್ದನ್ನ ನಾವ್ ಇಲ್ಲಿಂದ ಅಕ್ಕಿನ ಸೀಸ್ ಮಾಡಿದೀವಿ. ನೆಕ್ಸ್ಟ್ ಪ್ರೊಸೀಜರ್ ಪೊಲೀಸ್, ನೆಕ್ಸ್ಟ್ ಅವ್ರ ಮೇಲೆ ವೆಹಿಕಲ್ ಡ್ರೈ ವೆಹಿಕಲ್ ಅವ್ರ ಮೇಲೆ, ವೆಹಿಕಲ್ ಓನರ್ ಮೇಲೆ, ಡ್ರೈವರ್ ಮೇಲೆ ನಾವು ಎಫ್ I R ಮಾಡ್ಲಿಕ್ಕೆ.
ವೀಕ್ಷಕರೇ, ನಾವೆಲ್ಲ ಬಿ ಪಿ ಎಲ್ ಕಾರ್ಡ್ ಬಗ್ಗೆ ಸಾಮಾನ್ಯವಾಗಿ ಕೇಳಿರುತ್ತೇವೆ. ಆದರೆ ಎ ಎ ವೈ ಅಥವಾ ಅಂತ್ಯೋದಯ ಅನ್ನ ಯೋಜನೆ ಕಾರ್ಡ್ ಬಗ್ಗೆ ಅಷ್ಟಾಗಿ ಯಾರಿಗೂ ಗೊತ್ತಿರುವುದಿಲ್ಲ. ಬನ್ನಿ, ಏನಿದು ಎ ಎ ವೈ ಕಾರ್ಡ್ ಅಂತ ನೋಡೋಣ. ಎ ಎ ವೈ ಕಾರ್ಡ್ ಅಂದರೆ ಅಂತ್ಯೋದಯ ಅನ್ನ ಯೋಜನೆ ಕಾರ್ಡ್. ಇದು ಭಾರತ ಸರ್ಕಾರದ ರಾಷ್ಟ್ರೀಯ ಆಹಾರ ಸುರಕ್ಷಾ ಕಾಯ್ದೆ ಅಡಿಯಲ್ಲಿ ಅತ್ಯಂತ ಬಡತನದ ಕುಟುಂಬಗಳಿಗೆ, ಅಂದರೆ ಎಕನಾಮಿಕಲಿ ವೀಕೆಸ್ಟ್ ಸೆಕ್ಷನ್ ಅಂತ ಏನ್ ಕರೆಯಲ್ಪಡುತ್ತದೆ, ಅಂತಹ ಕುಟುಂಬಗಳಿಗೆ ಉಚಿತ ಅಥವಾ ಸಬ್ಸಿಡಿ ದರದಲ್ಲಿ ಆಹಾರ ಧಾನ್ಯಗಳನ್ನು ಒದಗಿಸಲು ನೀಡಲಾಗುವ ರೇಷನ್ ಕಾರ್ಡ್ ಆಗಿದೆ. ಕರ್ನಾಟಕದಲ್ಲಿ ಇದನ್ನು ಅನ್ನಭಾಗ್ಯ ಯೋಜನೆಯ ಭಾಗವಾಗಿಯೂ ಬಳಸಲಾಗುತ್ತದೆ. ಈ ಕಾರ್ಡ್ ಅನ್ನು ಸಮಾಜದಲ್ಲಿ ಅತ್ಯಂತ ಕಡು ಬಡತನದಲ್ಲಿರುವವರು, ಅಂದರೆ ಬಿಪಿಎಲ್ ಗಿಂತಲೂ ಕಡಿಮೆ ಆದಾಯ ಹೊಂದಿರುವ ಕುಟುಂಬಗಳಿಗೆ ವಿತರಣೆಯನ್ನು ಮಾಡಲಾಗುತ್ತದೆ. ಅಂತ್ಯೋದಯ ಅಂದರೆ ಅಂತಿಮ ವ್ಯಕ್ತಿಯ ಉದ್ಧಾರ ಎನ್ನುವ ಅರ್ಥವನ್ನು ನೀಡುತ್ತದೆ. ಇದು ಗಾಂಧೀಜಿಯವರ ತತ್ವಗಳಿಂದ ಪ್ರೇರಿತಗೊಂಡು ರೂಪಿಸಲಾಗಿದೆ. ಇನ್ನು ಕರ್ನಾಟಕದಲ್ಲಿ ಈ ಕಾರ್ಡ್ ಪಡೆಯಲು ಅರ್ಹತೆ ಇರುವ ವ್ಯಕ್ತಿ ಅಥವಾ ಕುಟುಂಬ ಯಾವುದು ಎಂದು ನೋಡುವುದಾದರೆ, ಮೊದಲನೆಯದಾಗಿ ವಾರ್ಷಿಕ ಆದಾಯ ಹದಿನೈದು ಸಾವಿರಕ್ಕಿಂತಲೂ ಕಡಿಮೆ ಇರುವ ಕುಟುಂಬಗಳು. ಕೆಲವರು ಯೋಚನೆ ಮಾಡಬಹುದು, ಇಷ್ಟು ಕಡಿಮೆ ಆದಾಯ ಹೊಂದಿರುವವರು ಈ ಕಾಲದಲ್ಲಿಯೂ ಇದ್ದಾರಾ ಅಂತ. ಸಮಾಜ ನಮ್ಮ ಕಣ್ಣ ಮುಂದಿರುವುದು ಮಾತ್ರವಲ್ಲ, ನಮ್ಮ ದೃಷ್ಟಿಗೂ ಊಹೆಗೂ ನಿಲುಕದ ಪರಿಸ್ಥಿತಿಯಲ್ಲಿ ಬದುಕುವ ಅದೆಷ್ಟೋ ಕುಟುಂಬಗಳು ಇದ್ದಾವೆ ಅನ್ನೋದು ನೆನಪಿನಲ್ಲಿಡಬೇಕಾಗುತ್ತದೆ. ಎರಡನೆಯದ್ದು ವಿಧವೆಯರು, ಒಂಟಿಯಾಗಿರುವ ವೃದ್ಧರು, ಅಂಗವಿಕಲರು, ಗುಡ್ಡಗಾಡು ಪ್ರದೇಶದ ಬುಡಕಟ್ಟು ಕುಟುಂಬಗಳು. ಇನ್ನು ಮೂರನೆಯದಾಗಿ ದಿನಗೂಲಿ ಕಾರ್ಮಿಕರು, ಭೂರಹಿತ ಕೃಷಿ ಕಾರ್ಮಿಕರು, ಗ್ರಾಮೀಣ ಕುಶಲಕರ್ಮಿಗಳು, ಆಟೋ ಚಾಲಕರು ಮುಂತಾದ ವರ್ಗಗಳು. ನಾಲ್ಕನೆಯದಾಗಿ ಎಚ್ ಐ ವಿ ಏಡ್ಸ್ ರೋಗಿಗಳ ಕುಟುಂಬಗಳು, ಗಂಭೀರ ರೋಗಿಗಳ ಕುಟುಂಬಗಳು ಮುಂತಾದ ಕುಟುಂಬಕ್ಕೆ ಈ ಕಾರ್ಡ್ ಅನ್ನು ವಿತರಿಸಲಾಗುತ್ತದೆ. ಇನ್ನು ಸುಳ್ಳು ಮಾಹಿತಿ ಕೊಟ್ಟು ಈ ಕಾರ್ಡ್ ಪಡೆಯುವ ಹಾಗಿಲ್ಲ. ಒಂದು ವೇಳೆ ಈ ರೀತಿ ಕಂಡು ಬಂದರೆ ಆದಾಯದ ಆಧಾರದ ಜೊತೆಗೆ ಸಾಮಾಜಿಕ ಆರ್ಥಿಕ ಸ್ಥಿತಿಯನ್ನು ಸರ್ಕಾರ ಸಮೀಕ್ಷೆಯಿಂದ ಗುರುತಿಸಲಾಗುತ್ತದೆ. ಈ ಕಾರ್ಡ್ನಿಂದ ಸಿಗುವ ಸವಲತ್ತುಗಳು ಏನು ಎಂದು ನೋಡುವುದಾದರೆ, ಪ್ರತಿ ಕುಟುಂಬಕ್ಕೆ ತಿಂಗಳಿಗೆ ಮೂವತ್ತೈದು ಕೆಜಿ ಆಹಾರ ಧಾನ್ಯಗಳನ್ನು ನೀಡಲಾಗುತ್ತದೆ. ಅದರಲ್ಲಿ ಇಪ್ಪತ್ತು ಕೆಜಿ ಅಕ್ಕಿ ಮತ್ತು ಹದಿನೈದು ಕೆಜಿ ಗೋಧಿ ಒಳಗೊಂಡಿರುತ್ತದೆ. ಕರ್ನಾಟಕದಲ್ಲಿ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಲ್ಲಿ ಈ ಕಾರ್ಡ್ ಹೊಂದಿರುವವರನ್ನು ಸೇರಿಸಲಾಗಿದೆ. ಮಾತ್ರವಲ್ಲದೆ ಈ ಕಾರ್ಡ್ದಾರರಿಗೆ ಉಚಿತ ಔಷಧ ಮತ್ತು ಆರೋಗ್ಯ ಸವಲತ್ತುಗಳು ಸರ್ಕಾರದಿಂದ ಸಿಗುತ್ತದೆ. ಕೆಲವೊಂದು ವಿಶೇಷ ಸವಲತ್ತುಗಳು ರಾಜ್ಯ ಸರ್ಕಾರದಿಂದ ಲಭ್ಯವಾಗಿರುತ್ತದೆ. ಇನ್ನು ಸಂಪೂರ್ಣ ಮಾಹಿತಿಗಾಗಿ ರೇಷನ್ ಕಾರ್ಡ್ ಕಚೇರಿ ಅಥವಾ N F S C A dot gov dot in ವೆಬ್ಸೈಟ್ಗೆ ಭೇಟಿ ನೀಡಿ. ಈ ಕಾರ್ಡ್ ಪಡೆಯಲು ಹತ್ತಿರದ ರೇಷನ್ ಕಾರ್ಡ್ ಕಚೇರಿ ಅಥವಾ ಫುಡ್ ಇನ್ಸ್ಪೆಕ್ಟರ್ ಅನ್ನು ಸಂಪರ್ಕಿಸಬಹುದು. ಅದಕ್ಕೆ ಬೇಕಾದ ಅದ ಅಗತ್ಯ ದಾಖಲೆಗಳು ಇಂತಿವೆ: ಆಧಾರ್ ಕಾರ್ಡ್, ಆದಾಯ ಸರ್ಟಿಫಿಕೇಟ್, ಜನನ ಪ್ರಮಾಣ ಪತ್ರ. ಆಹಾರ ಇಲಾಖೆಯ ವೆಬ್ಸೈಟ್ ಮೂಲಕ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷ ಕಾರ್ಯಕ್ರಮ.
ಈ ಮಾಹಿತಿ ನಿಮ್ಮವರಿಗೆ ಶೇರ್ ಮಾಡುವ ಮೂಲಕ ಅರ್ಹರಿಗೆ ತಲುಪುವಂತೆ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.